ನಮಸ್ತೆ, ಎಜಿ ನ್ಯೂಸ್ಗೆ ಸ್ವಾಗತ. ಸಿದ್ನೇಕೊಪ್ಪದಲ್ಲಿ ಶ್ರೀ ಸಿದ್ದೇಶ್ವರ ಕಾರ್ತಿಕೋತ್ಸವ ಸಂಪನ್ನಗೊಂಡಿದೆ. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಸಿದ್ನೇಕೊಪ್ಪ ಗ್ರಾಮದ ಶ್ರೀ ಸಿದ್ದೇಶ್ವರ ಕಾರ್ತಿಕೋತ್ಸವ ಸಮಾರಂಭ ಅದ್ದೂರಿಯಾಗಿ ಜರುಗಿದೆ. ಕಾರ್ತಿಕೋತ್ಸವದ ನಿಮಿತ್ತವಾಗಿ ಹಮ್ಮಿಕೊಂಡ ದಿಲ್ಲಿ ಹೊಕ್ಕ ಪುಂಡ ಹುಲಿ ಎಂಬ ಈ ಸಾಮಾಜಿಕ ನಾಟಕವನ್ನ ಯರೇಹಂಚಿನಾಳ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಆದ ದ್ರಾಕ್ಷಾಯಣಿ ಸಂಗಪ್ಪ ತಹಸೀಲ್ದಾರ್ ಇವರು ಸೇರಿದಂತೆ ಅನೇಕ ಗಣ್ಯಮಾನ್ಯರು ಈ ನಾಟಕವನ್ನ ಉದ್ಘಾಟಿಸಿದ್ದಾರೆ. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳು ಆಗಿರುವಂತಹ ಯಲಬುರ್ಗಾ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ತಾಲೂಕು ಪ್ರಧಾನ ಕಾರ್ಯದರ್ಶಿ ಮಲ್ಲಣ್ಣ ಮಾಟರಂಗಿ, ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರು ಆದ ಅಂದಪ್ಪ ರುದ್ರಪ್ಪ ಕೋಳೂರ, ಬಾಲಕೃಷ್ಣರಾವ್ ಕುಲಕರ್ಣಿ, ನಿವೃತ್ತ ಶಿಕ್ಷಕರು ಆದ ಎಸ್ಎಂ ಕಂಬಾಳಮಠ, ಶಂಕರಪ್ಪ ಗದಗಿನ್, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಶರಣಯ್ಯ ಹಿರೇಮಠ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ನಿಂಗಪ್ಪ ಕೋಳೂರು, ಕಾಶಿ ಮಸಾಬ ಹುಡೇದ, ವಿಶಾಲಾಕ್ಷಿ ಕೋಡಿಕೊಪ್ಪ, ಗ್ರಾಮದ ಮುಖಂಡರು ಆದ ಶರಣಪ್ಪ ಬೀಡಿನಾಳ್, ಸಿದ್ದಪ್ಪ ಬಿನ್ನಾಳ್, ರಮೇಶ್ ಕಮತರ್, ಸಿದ್ದಪ್ಪ ನರೇಗಲ್, ಹನುಮಂತಪ್ಪ ತಳ್ವಾರ್, ಈಶಪ್ಪ ಹೊಸಳ್ಳಿ, ಈರಪ್ಪ ಮನಗುಳಿ, ಮಾರುತಿ ನರೇಗಲ್, ಶಿವನಂದಯ್ಯ ಕೋಡಿಕೊಪ್ಪ, ಬಸಪ್ಪ ಕಮತರ್, ಅಣ್ಣಪ್ಪ ನರೇಗಲ್ ಸೇರಿ ಗ್ರಾಮದ ಗುರು ಹಿರಿಯರು, ಯುವಕರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಅಂದಪ್ಪ ಕೋಳೂರ, ಎಜಿ ನ್ಯೂಸ್, ಕೊಪ್ಪಳ.
ಕನ್ನಡ.